Hallelujah. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತ ಕೃಪೆಗಾಗಿ ಮತ್ತೊಂದು ಆರ್ತಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಈ ದಿನ ವಾಕ್ಯದಾನಕ್ಕಾಗಿ ಪ್ರಸಂಗಿ 3ನೇ ಅಧ್ಯಾಯ 1ನೇ ವಚನ. ಪ್ರತಿಯೊಂದು ಕಾರ್ಯಕ್ಕೂ ಕಾಲವು ಕ್ಲುಪ್ತವಾಗಿದೆ, ಆಕಾಶದ ಕೆಳಗೆ ನಡೆಯುವ ಒಂದೊಂದು ಕೆಲಸಕ್ಕೂ ತಕ್ಕ ಸಮಯ ಉಂಟು. ದೇವರ ವಾಕ್ಯ ಹೇಳ್ತದೆ, ಪ್ರತಿ ಒಂದು ಕಾರ್ಯಕ್ಕೂ ಒಂದು ಕ್ಲುಪ್ತವಾದಂಥ ಸಮಯವಿದೆ. ಪ್ರಿಯ ದೇವರ ಜನರೇ, ದೇವರು ನಮ್ಮ ಜೀವಿತದಲ್ಲಿ ತನ್ನ ಕಾರ್ಯಗಳನ್ನು ನೆರವೇರಿಸುವುದಕ್ಕಾಗಿ ಸಮಯವಿದೆ. ದೇವರು ತಾನು ಅಂದುಕೊಂಡ ರೀತಿಯಾಗಿ ಪ್ರತಿ ಮನುಷ್ಯನು ಹುಟ್ಟುವುದಕ್ಕೆ ಸಮಯ, ಸಾಯುವುದಕ್ಕೆ ಸಮಯ, ನೆಡುವುದಕ್ಕೆ ಸಮಯ, ಕೊಯ್ಯುವುದಕ್ಕೆ ಸಮಯ, ಹೀಗೆ ಪ್ರತಿಯೊಂದಕ್ಕೂ ಕೂಡ ಸಮಯವಿದೆ ಎಂಬುದಾಗಿ. ದೇವರ ವಾಕ್ಯದ ಪ್ರಕಾರವಾಗಿ ನಮ್ಮ ಚಿಂತಾಭಾರವನ್ನ ಯೆಹೋವನ ಮೇಲೆ ಹಾಕಿ ನಾವು ಯಾವಾಗಲೂ ದೇವರನ್ನ ಸ್ತುತಿಸುವಂತವರಾಗಿರಬೇಕು. ನಾವು ಅಂದುಕೊಂಡಂತ ಕಾರ್ಯಗಳು ಅಥವಾ ನಾವು ಅಂದುಕೊಳ್ಳುವಂತಹ ಸಮಯದಲ್ಲಿ ಯಾವುದು ಕೂಡ ನೆರವೇರುವುದಿಲ್ಲ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ಗಮನಿಸುವ ಪ್ರಕಾರವಾಗಿ ದೇವರು ಹೇಳಿದನು, ನನ್ನ ಆಲೋಚನೆ ಬೇರೆ, ನಿನ್ನ ಆಲೋಚನೆ ಬೇರೆ, ನನ್ನ ಮಾರ್ಗಗಳು ಬೇರೆ, ನಿಮ್ಮ ಮಾರ್ಗಗಳು ಬೇರೆ. ದೇವರು ನಮ್ಮ ಜೀವನದಲ್ಲಿ ಮಾಡಬೇಕೆಂಬುದಾಗಿ ಅಂದುಕೊಂಡಂತ ಅಥವಾ ನೆರವೇರಿಸಬೇಕೆಂಬುದಾಗಿ ಅಂದುಕೊಂಡಂತ ಕಾರ್ಯಗಳನ್ನ ತನ್ನ ಸಮಯದಲ್ಲಿ ಮಾತ್ರವೇ ನೆರವೇರಿಸುವಂತ ದೇವರಾಗಿದ್ದಾನೆ. ದೇವರ ಒಂದು ಕ್ಲುಪ್ತ ಕಾಲವು ಬಂದಾಗ ಆತನು ನಮ್ಮ ಜೀವಿತದಲ್ಲಿ ಏನು ಮಾಡಬೇಕು, ಏನು ಕೊಡಬೇಕೆಂಬುದನ್ನ ತಾನು ನಿರ್ಧರಿಸಿ ಸರಿಯಾದ ಸಮಯಕ್ಕೆ ಆತನು ಕೊಡುವವನಾಗಿದ್ದಾನೆ. ಯಾವ ಶಕ್ತಿಗಳಾಗಲು ಅದಕ್ಕೆ ವಿರುದ್ಧವಾಗಿ ಹೋರಾಡಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಹಾಗಾದ್ರೆ ಇವತ್ತು ನಾವು ನಮಗೆ ದೇವರು ಕೊಟ್ಟಂತ ಪ್ರತಿಯೊಂದು ಆಶೀರ್ವಾದಗಳಲ್ಲಿ ದೇವರನ್ನ ಕೊಂಡಾಡುತ್ತಾ ಸ್ತುತಿಗಳನ್ನು ಸಲ್ಲಿಸುತ್ತಾ ನಾವು ಮುಂದೆ ಸಾಗುವಂತರಾಗಿರಬೇಕು. ಪ್ರಿಯರೇ, ದೇವರ ಮೇಲೆ ವಿಶ್ವಾಸವಿಡುವಾಗ ತನ್ನ ಸಮಯದಲ್ಲಿ ನಮ್ಮ ಜೀವನದಲ್ಲಿ ತಾನಂದುಕೊಂಡಂತ ಕಾರ್ಯಗಳನ್ನ ಖಂಡಿತವಾಗಿ ನೆರವೇರಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಸೋತು ಹೋಗಬೇಡಿರಿ, ಬಳಲಿ ಹೋಗಬೇಡಿರಿ, ವಿಶ್ವಾಸದಲ್ಲಿ ಮುಂದೆ ಸಾಗುವಂತರಾಗಿರಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂಥ ದೇವರೇ, ಕರ್ತನೆ ಕೊಟ್ಟಂತ ಈ ಸಮಯಕ್ಕಾಗಿ ಸ್ತೋತ್ರ, ನಿನ್ನ ಕೃಪೆಗಾಗಿ ಸ್ತೋತ್ರ. ನಿನ್ನ ವಾಕ್ಯನ ಕೇಳಿದ ಪ್ರತಿಯೊಬ್ಬರನ್ನು ಕೂಡ ಆಶೀರ್ವಾದ ಮಾಡಿ ಬಲಪಡಿಸಬೇಕಾಗಿ ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂಥ ದೇವರೇ, ಆಮೇನ್. ದೇವರು ನಿಮ್ಮೆಲ್ಲರನ್ನು ಕೂಡ ಹೇರಳವಾಗಿ ಆಶೀರ್ವಾದ ಮಾಡಲಿ. Praise Lord.